ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯ ನಿಜವಾಗಲೂ ಕೆಟ್ಟ ಮನುಷ್ಯ ಅಂತ ಪತ್ತೆ ಮಾಡೋದು ಹೇಗೆ? ಸಮಾಜದಲ್ಲಿ ಜನಗಳ ಮಧ್ಯೆನೇ ಬದುಕಬೇಕು. ಅಂತಹ ಸಂದರ್ಭದಲ್ಲಿ ಒಳ್ಳೆಯವರಿದ್ದಂಥ ಪಕ್ಷದಲ್ಲಿ ಏನು ಸಮಸ್ಯೆ ಇಲ್ಲ. ಈಗ ಕೆಟ್ಟ ಮನುಷ್ಯ ಆದಂಥ ಸಂದರ್ಭದಲ್ಲಿ ಅಲ್ಲಿ ಮೋಸನೇ ಸಿಗುತ್ತೆ, ವಂಚನೆಯೇ ಸಿಗುತ್ತೆ, ಅಥವಾ ತೊಂದರೆನೇ ಸಿಗುತ್ತೆ, ಅಥವಾ ಜೀವಕ್ಕೆ ಹಾನಿ, ಅಥವಾ ಮಾನ ಮರ್ಯಾದೆಗೆ ಹಾನಿ, ಹಣಕ್ಕೆ ಹಾನಿ, ಆಸ್ತಿಗೆ ಹಾನಿ, ಗುಣಕ್ಕೆ ಹಾನಿ ಮತ್ತು ಕೀರ್ತಿ ಪ್ರತಿಷ್ಠೆಗೆ ಹಾನಿಯಾಗುತ್ತೆ. ಇಂಥ ಸಂದರ್ಭದಲ್ಲಿ ಕೆಟ್ಟ ಮನುಷ್ಯರನ್ನು ಪತ್ತೆ ಮಾಡೋದು ಹೇಗೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ದೈವಭಕ್ತರು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಆಲಿಮ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮತ್ತು ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ವಾಮಾಚಾರ, ಆತ್ಮ ಸಮಸ್ಯೆ, ತಂತ್ರ ಮಂತ್ರ ಬಾಧೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ದೇಹದಲ್ಲಿ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಆಯಿಲ್ ಬಳಸಿ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಕೂಡ ನೀವೊಂದು ಈ ಧೂಪದ ಪೌಡರ್ನ ಬಳಸ್ಕೋಬೋದು. ಅದರಿಂದ ಅನುಕೂಲ ಆಗೋದನ್ನು ನೀವೇ ನೋಡ್ಬೋದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ವಿಡಿಯೋಗಳನ್ನ ಕೂಡ ವೀಕ್ಷಿಸಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವ ಮನುಷ್ಯರು ಕೆಟ್ಟ ಮನುಷ್ಯರು ಮತ್ತು ಒಳ್ಳೆ ಮನುಷ್ಯರು ಎಂಬತಕ್ಕಂಥದ್ದನ್ನು ಪತ್ತೆ ಮಾಡೋದು ಹೇಗೆ? ಇಂಥ ಸಂದರ್ಭದಲ್ಲಿ ಒಂದು ಕ್ಲಿಷ್ಟಕರವಾದಂತಹ ಸಂಗತಿ ನಿರ್ಮಾಣ ಆಗುತ್ತೆ. ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಜನರು ಕೂಡ ಅವರ ಕರ್ಮಾನುಸಾರವಾಗಿ ಹುಟ್ಟಿರ್ತಕ್ಕಂಥದ್ದು ಮತ್ತು ಮುಂದಿನ ಕರ್ಮಗಳನ್ನು ರಚನೆ ಮಾಡಿಕೊಳ್ಳಿಕ್ಕೆ ಫ್ರೀ ವಿಲ್ಲನ್ನು ಅವರಿಗೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಎರಡು ಆಯಾಮ ಮತ್ತು ಎರಡು ಸ್ಥಿತಿಯನ್ನು ಕೂಡ ನಾವು ನೋಡ್ತೇವೆ. ಯಾವೊಂದು ಎರಡು ಆಯಾಮ, ಎರಡು ಸ್ಥಿತಿಯನ್ನು ನೋಡ್ತೇವೆ. ಒಂದು ಪೂರ್ವಜನ್ಮದ ಕರ್ಮಫಲಗಳು, ಮತ್ತೊಂದು ಮುಂದುವರೆದು ಕರ್ಮಗಳನ್ನು ನಿರ್ಮಾಣ ಮಾಡಿಕೊಳ್ಳು ಇರ್ತಕ್ಕಂತಹ ಫ್ರೀ will, ಅಂದರೆ ಪೂರ್ಣ ಒಂದು ಸಂಪೂರ್ಣ ಆಜಾದಿ ಅಂತ ನಾವೇನು ಕರಿತೀವಿ, ಸ್ವತಂತ್ರದ ಅವಕಾಶ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮನುಷ್ಯ ಕೆಟ್ಟ ಮನುಷ್ಯ, ಯಾವ ಮನುಷ್ಯ ಒಳ್ಳೆ ಮನುಷ್ಯ ಅಂತ ತಿಳಿಯೋದು. ಸಮಾಜದ ಮಧ್ಯೆ ನಾಲ್ಕಾರು ಕಾರ್ಯಗಳು, ನಾಲ್ಕಾರು ಹತ್ತಾರು ಆಚರಣೆಗಳು ಪ್ರತಿಯೊಬ್ಬರಿಗೂ ಕೂಡ ಇರ್ತವೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಗುಣಲಕ್ಷಣಗಳು ಕರ್ಮಫಲಗಳ ಅನುಸಾರವಾಗಿ ಸಾಕಷ್ಟು ತೊಂದರೆಗಳು ಆಗ್ತವೆ, ಸಮಸ್ಯೆಗಳು ಆಗ್ತವೆ, ಅವರ ಗುಣಲಕ್ಷಣದಲ್ಲೂ ಬಾಧೆಗಳಾಗ್ತವೆ, ವ್ಯತ್ಯಾಸಗಳಾಗ್ತವೆ. ಹೀಗಿದ್ದಾಗ ಮನುಷ್ಯನ ಪತ್ತೆ ಮಾಡೋದು ಹೇಗೆ? ಶಾಸ್ತ್ರದ ಅಧ್ಯಯನ ಇಲ್ಲ, ಮಾರ್ಗದರ್ಶನ ಮಾಡೋರಿಲ್ಲ, ಗುರುಗಳಿಲ್ಲ. ಒಂದು ವೇಳೆ ದೈವ ಕೃಪೆ ಇದ್ದಂಥ ಪಕ್ಷದಲ್ಲಿ ಅವರು ನೇರವಾಗಿ ಏನು ಹೇಳೋದಕ್ಕೆ ಬರೋದಿಲ್ಲ, ಅದು ಗೊತ್ತಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಗೊಂದಲದ ಜೀವನ ಮನುಷ್ಯನಿಗೆ. ಯಾರನ್ನು ಒಳ್ಳೆಯವರಂತ ತಿಳಿಯೋದು, ಯಾರನ್ನು ಕೆಟ್ಟವರಂತ ತಿಳಿಯೋದು ಈಗಿನ ಕಾಲದಲ್ಲಿ ಗೊತ್ತೇ ಆಗೋದಿಲ್ಲ ಅಂತಾರೆ. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ, ಯಾವುದಾದ್ರೂ ಒಂದು ಘಟನೆಗಳಾದಂಥ ಸಂದರ್ಭದಲ್ಲಿ ಮನುಷ್ಯರು ಮಾತಾಡ್ತಕ್ಕಂಥದ್ದನ್ನು ನಾವು ಕೇಳ್ತೇವೆ. ಏನು, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಒಂದು ಗೊತ್ತಾಗ್ತಾ ಇಲ್ಲ ಅಂತಾರೆ ಜನ. ಇಂಥ ಸಂದರ್ಭದಲ್ಲಿ ಬದುಕೋದು ಹೇಗೆ? ಜನಗಳ ಮಧ್ಯೆ ಇಲ್ಲದೆ ಜೀವನ ಇಲ್ಲ.
ಅಲ್ವಾ? ಎಲ್ಲ ಜನರು ಕೂಡ ಜೀವನೇ, ಎಲ್ಲ ಜನರು ಕೂಡ ಆತ್ಮನೇ. ಹಾಗಾಗಿ ಎಲ್ಲರ ಮಧ್ಯೆನೇ ಬದುಕಿದ್ರೇ ಒಂದು ಅರ್ಥ. ಎಲ್ಲರೂ ಕೂಡ ಭೂಮಿಗೆ ಮಾತಾಡ್ಕೊಂಡೇ ಬಂದಿರೋದು, ಈ ಜೀವನ ಹೇಗಿರುತ್ತೆ ನೋಡೋಣ ಅಂತ. ಹಾಗಿದ್ಮೇಲೆ ಮನುಷ್ಯನ ಬಿಟ್ಟು ಹೇಗೆ ಬದುಕಲಿಕ್ಕಾಗತ್ತೆ? ಆದಾಗ್ಯೂ ಕೂಡ ಅವರ ಕರ್ಮ, ಅವರ ಆಚರಣೆ ಹಾನಿಕಾರಕವಾಗಿದ್ದರೆ ಮತ್ತೊಂದು ಜೀವಕ್ಕೆ, ಮತ್ತೊಂದು ದೇಹಕ್ಕೆ, ಮತ್ತೊಬ್ಬ ಮನುಷ್ಯರಿಗೆ, ಮತ್ತೊಂದು ಕುಟುಂಬಕ್ಕೆ ಅಥವಾ ಸಾಕಷ್ಟು ಜನರಿಗೆ ಹಾನಿಯಾಗತ್ತೆ. ಇದನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಸರಳವಾದ ವಿಧಾನದಲ್ಲಿ ನಾವು ಗಮನಿಸೋದಾದರೆ ಯಾವುದೇ ಶಾಸ್ತ್ರಗಳ ಆಧಾರ ಬೇಡ, ಯಾವುದೇ ವಿಚಾರಧಾರೆಗಳ ಆಧಾರ ಬೇಡ. ನಿಮ್ಮ ಒಂದು ಕರ್ಮಕ್ಕೆ ಅನುಸಾರವಾಗಿ, ನಿಮ್ಮ ಕರ್ಮಫಲಕ್ಕೆ ಅನುಸಾರವಾಗಿ ಮ್ಯಾಕ್ಸಿಮಮ್ ಜನ ನಿಮ್ಮ ಕನೆಕ್ಟಿವಿಟಿಗೆ ಬರ್ತಾರೆ. ಒಂದು ನಿಮ್ಮ ಹುಟ್ಟತಕ್ಕಂಥ ಮನೆಯಲ್ಲಿ, ನಂತರದಲ್ಲಿ ಬೆಳೀತಕ್ಕಂಥ ಪರಿಸರದಲ್ಲಿ, ನಂತರ ಹುಟ್ಟತಕ್ಕಂಥ ಮನೆ ಅಂದರೆ ಏನು, ಕುಟುಂಬದವರಾಗಿರ್ಬೋದು, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತಿಗೆ, ನಾದಿನಿ, ಬಂಧು ಬಳಗ, ಅವರು ಇವರು, ನಿಮ್ಮ ರಿಲೇಷನ್ನೇ ನಿಮ್ಮ ವಂಶವೃಕ್ಷ ಅಂತ ನೀವೇನು ಕರಿತೀರಿ, ವಂಶಗಳೇನು ಕರಿತೀರಿ, ಅವ್ರುಗಳಿಗೆ ಸಂಬಂಧಪಟ್ಟಂತೆ ಒಂದು ಕುಟುಂಬ, ನಂತರದಲ್ಲಿ ಊರು ಮನೆ, ನಂತರದಲ್ಲಿ ಸ್ನೇಹಿತರು, ಪರಿಚಯಸ್ಥರು, ನಂತರದಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸಮಾಜಮುಖಿ ಕಾರ್ಯ, ಧಾರ್ಮಿಕ ಕಾರ್ಯ, ಆರ್ಥಿಕ ಕಾರ್ಯಗಳು, ಬಿಸ್ನೆಸ್ ಇತ್ಯಾದಿ ಆಗಿರ್ಬೋದು, ಕಲೆ ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ಯಾವುದೇ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಸಂಪರ್ಕಕ್ಕೆ ನಿಮಗೆ ಬರ್ತಾರೆ ಜನ ಅಂದರೆ ಅವಶ್ಯವಾಗಿ ಅವರೆಲ್ಲ ಕೂಡ ಕರ್ಮಫಲ ಪೂರ್ವ ಜನ್ಮದಲ್ಲಿ ಫಿಕ್ಸ್ ಇರ್ತಕ್ಕಂಥವ್ರೆ 100ರಲ್ಲಿ 75% ನಿಮ್ಮ ಒಂದು ಕನೆಕ್ಟಿವಿಟಿಗೆ ಬರ್ತಕ್ಕಂಥದ್ದು. ಅನ್ಯ ಜನರು ನಿಮ್ಮ ಕನೆಕ್ಟಿವಿಟಿ ಬರಲಿಕ್ಕೆ ಈ ಭೂಮಿ ಮೇಲೆ ಅಷ್ಟೊಂದು ಆಯಸ್ಸಿಲ್ಲ, ಸಮಯ ಇಲ್ಲ. ಹೀಗಿದ್ದಾಗ ನೀವು ನಿಶ್ಚಿತ ಮಾಡ್ಕೋಬೇಕು ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನೀವು ಪತ್ತೆ ಮಾಡಬೇಕಂದ್ರೆ ಯಾವುದು ನಿಮ್ಮ ಮನಸ್ಸಿಗೆ ಗೊಂದಲವನ್ನು ಮೂಡಿಸುತ್ತೆ, ಅಸಮಂಜಸ ಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ, ಯಾರ ಜೊತೆಗೆ ನಿಮಗೆ ಅನ್ಕಂಫರ್ಟ್ ಆಗುತ್ತೆ, ಅದು ಒಳ್ಳೆಯ ಆಚರಣೆಗಾಗಿರ್ಬೋದು ಅಥವಾ ಒಂದು ಘಟನೆಗಳು ನಡೀತಾ ಇದ್ರೂ ಕೂಡ ಅನ್ಕಂಫರ್ಟ್ ಆಗುತ್ತೆ, ನಿಮಗೆ ಸಮಾಧಾನ ಇರಲ್ಲ, ವಿಚಲಿತೆ ಇರುತ್ತೆ, ಒಂದು ರೀತಿಯಾಗಿ ಮನಸ್ಸಿಗೆ ನೋವಾಗುತ್ತೆ, ಬಾಧೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಅಯ್ಯೋ ಇದೆಲ್ಲ ಯಾಕೆ ಬಂತು ಏನೋ, ಇದೆಲ್ಲ ಬೇಕಾಗಿತ್ತಾ ಎಂಬತಕ್ಕಂಥ ಮನಸ್ಥಿತಿ ಆಗುತ್ತೆ. ಯಾವುದು ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಯಾವುದೋ ವ್ಯವಹಾರಗಳಲ್ಲಾಗಿರ್ಬೋದು. ಈ ಸಂದರ್ಭದಲ್ಲಿ ನಿಮ್ಮ ಜೀವ ವಿಚಲಿತತೆಯನ್ನು ಹೊಂದಿದರೆ ಆ ಸಂದರ್ಭದಲ್ಲಿ ಇದು ಈ ಜನ್ಮದಲ್ಲಿ ಭಗವಂತ ನೀಡಿರ್ತಕ್ಕಂತಹ ಫ್ರೀ will ಬಳಕೆಯನ್ನು ಮಾಡಿಕೊಂಡು ಬಾಧೆಯನ್ನು ಜೀವಗಳು ಕೊಡ್ತಾ ಇದ್ದಾವೆ, ಮನುಷ್ಯ ಸರಿ ಇಲ್ಲ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡಬೇಕು. ಯಾವುದೋ ಪ್ರಾರಬ್ಧ, ಯಾವುದೋ ಹಣೆ ಬರ, ಪೂರ್ವಜನ್ಮದ್ದು, ಏನು ಮಾಡೋಕ್ಕಾಗತ್ತೆ ಸಮಸ್ಯೆ ಬಂದರೆ ಅಂತ ಹೇಳಿ ಏನು ಅನುಭವಿಸ್ತಾ ಇರ್ತೀರ, ಅದರಲ್ಲಿ 100ರಲ್ಲಿ 75% ಪೂರ್ವಜನ್ಮದ ನಿರ್ಧಾರ ಕರ್ಮಗಳು. ಅದಕ್ಕೆ ಮನುಷ್ಯರು ನಿಮ್ಗೆ ಒಳ್ಳೇದು ಮಾಡ್ಬೋದು ಅಥವಾ ಒಳ್ಳೇದು ಮಾಡದೇ ಇರ್ಬೋದು, ನೀವೇ ಅವ್ರಿಗೆ ಒಳ್ಳೇದು ಮಾಡ್ಬೋದು ಅಥವಾ ಒಳ್ಳೇದು ಮಾಡದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ನಿಮಗೆ ಗೊಂದಲ ಬರೋದಿಲ್ಲ, ಆತಂಕ ಬರೋದಿಲ್ಲ, ಭಯ ಬರೋದಿಲ್ಲ ಅಥವಾ ವಿಚಲಿತೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗತ್ತೆ, ಏನೋ ಹಿಂದೇನೋ ಮಾಡಿದ್ವೇನೋ ಅಂತ ಅದಕ್ಕಿಂತ ಇಂಥ ಘಟನೆ ನಡೆದಿದೆ. ಈ ಥರದಲ್ಲೆಲ್ಲ ಮನಸ್ಥಿತಿ ಏನಿರುತ್ತೆ ಇದೆಲ್ಲ ಪೂರ್ವಜನ್ಮದಲ್ಲಿ ನಿಶ್ಚಿತವಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರು ಒಳ್ಳೆಯವರು ಕೆಟ್ಟವರು ಬರೋದಿಲ್ಲ, ಕೇವಲ ಪರಿಣಾಮಗಳು ಕಾಣ್ತಾರೆ. ಹಾಗೆ ಇದಕ್ಕೂ ಮೀರಿ ಕೂಡ ನಾವು ಮನುಷ್ಯರನ್ನ ಪತ್ತೆ ಮಾಡಬೇಕು ಒಳ್ಳೆಯವರು ಕೆಟ್ಟವರು ಅಂದರೆ, ವಿಶೇಷವಾಗಿ ನಿಮ್ಮ ಪರಿಚಯಕ್ಕೆ ಬರ್ತಕ್ಕಂಥವ್ರು, ಒಂದು ಕರ್ಮಫಲ ಇರೋರು ಅಥವಾ ಮತ್ತೊಂದು ಕರ್ಮವನ್ನು ನಿರ್ಮಾಣ ಮಾಡ್ಕೋಬೇಕು, ಮುಂದಿನ ಜನ್ಮದಲ್ಲಿ ಹುಟ್ಟಬೇಕು ಅಥವಾ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷಗಳಲ್ಲಿ ಏನೋ ಒಂದು ಲೆಕ್ಕಾಚಾರಕ್ಕೆ ಒಳಗಾಗಬೇಕಂದ್ರೆ ಆ ಫ್ರೀ will ಬಳಸ್ಕೊಂಡೇನು ಜನ ಸಂಪರ್ಕಕ್ಕೆ ಬರ್ತಾರೆ, ಅದೇ ಲಿಮಿಟೆಡ್ ಜನ ಇರ್ತಾರೆ. ಅಂತಹ ಜನಗಳ ನೀವು ಹುಟ್ಟಿನಿಂದ ಅವರ ಗುಣಲಕ್ಷಣಗಳನ್ನು ನೀವು ನೋಡಿದ್ರೆ, ಅವರ ಮಾತು, ಅವರ ಬೆಳವಣಿಗೆ, ಅವರ ಕುಟುಂಬದ ಜನ, ಆ ಕುಟುಂಬದ ಜನದ ಆಚರಣೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆಯೋ ಅಥವಾ ವಾಮಾಚಾರ ಸಮಸ್ಯೆಗಳನ್ನು ಮಾಡ್ತಕ್ಕಂಥವರ, ಅಥವಾ ಮೋಸ ವಂಚನೆಯನ್ನು ಮಾಡಿ ಇನ್ನೊಬ್ಬರ ಆಸ್ತಿ, ಹಣ, ಸುಖ, ಜೀವನವನ್ನು ಕದ್ದಿರೋರು, ತೊಂದರೆ ಕೊಟ್ಟಿರೋರ, ಅಥವಾ ಜನಗಳಿಗೆ ಇಂಡೈರೆಕ್ಟಾಗಿ ಪಿತೂರಿಯನ್ನು ಮಾಡೋದು, ತೊಂದರೆ ಕೊಡೋದು, ಯಾವುದೋ ಜೀವಗಳಿಗೆ ಹಾನಿ ಮಾಡೋದು, ಅತ್ಯಾಚಾರವನ್ನು ಮಾಡೋದು, ಅಥವಾ ಕೊಲೆಗಳನ್ನು ಮಾಡೋದು, ಅಥವಾ ಕಳ್ಳತನಗಳನ್ನು ಮಾಡಿಸ್ತಕ್ಕಂಥದ್ದು, ಊರು ಹಾಳು ಮಾಡೋದು, ಪಟ್ಟಣ ಹಾಳು ಮಾಡೋದು, ಗ್ರಾಮ ಹಾಳು ಮಾಡೋದು, ಅಥವಾ ನಗರ ಪ್ರದೇಶಗಳನ್ನೇ ಹಾಳು ಮಾಡೋದು, ಈ ರೀತಿಯಾಗಿ ಜೀವ ಸಂಕುಲಕ್ಕೆ ಹಾನಿ ಉಂಟು ಮಾಡ್ತಕ್ಕಂಥದ್ದು, ಇಂಥ ಲಕ್ಷಣಗಳನ್ನು ನೀವು ಕಲೆ ಹಾಕಿದ್ರೆ ಆ ಕುಟುಂಬದ ಜನರು, ಆ ಕುಟುಂಬದಲ್ಲಿ ಬೆಳವಣಿಗೆಯನ್ನು ಬೆಳೆದಿರ್ತಕ್ಕಂಥ ಆ ಒಂದು ಮಗು ಅಥವಾ ಆ ಮನುಷ್ಯ ಅವರ ಚಿಕ್ಕಂದಿನಿಂದ ನಡೆನುಡಿ ನೋಡಿದ್ರೆ ಅದು ಕೆಟ್ಟಕರವಾಗಿದ್ದರೆ, ಹಾನಿಕಾರಕವಾಗಿದ್ದರೆ, ಸ್ವಯಂ ಜೀವದಲ್ಲೂ ಕೂಡ ಅವಲಕ್ಷಣಗಳು ಮತ್ತು ಅನ್ಯರಿಗೂ ಕೂಡ ಬಾಧೆಯನ್ನು ಕೊಡ್ತಕ್ಕಂಥ ಗುಣಲಕ್ಷಣಗಳು ಹೊಂದಿದ್ರೆ ಆ ಮನುಷ್ಯರು ಹುಟ್ಟಿನಿಂದ ಅವಗುಣಗಳನ್ನು ಹೊಂದಿರತಕ್ಕಂಥವರು ಕೆಟ್ಟ ಜನರು ಅಂತ ಅರ್ಥ. ಯಾರಲ್ಲಿ ಯಾವುದೋ ಒಂದು ಕರ್ಮಾವಶಾತ್ ಅಥವಾ ಒಂದು ಪರಿಸರ ಬದಲಾಯಿತು, ಘಟನೆಗಳು ಬದಲಾದವು, ಸಮಯಕ್ಕೆ ಒಳಗಾದರು, ಅಂತಹ ಸಂದರ್ಭದಲ್ಲಿ ಯಾವುದೋ ರೀತಿಯಾದಂಥ ಹಾನಿಕಾರಕ ಪರಿಸ್ಥಿತಿಗಳಿಗೆ ಆ ಜೀವ ತುತ್ತಾಗಿ ಏನಾದರೂ ಒಂದು ತಪ್ಪುಗಳನ್ನು ಮಾಡ್ತು ಅಂತ ಇಟ್ಕೊಳ್ಳಿ, ಅಥವಾ ಮನುಷ್ಯನಲ್ಲಿ ಕೆಲ ಕೆಟ್ಟ ದುಶ್ಚಟಗಳು ಬಂದು ಕುಡಿಯೋದು, ಸಿಗರೇಟ್ ಸೇದೋದು ಇತ್ಯಾದಿ, ತಿರುಗೋದು ಅಥವಾ ಬೈಯೋದು, ಇಂಥ ಯಾವುದೋ ಒಂದು ಹಾನಿಕಾರಕ ಆಚರಣೆಗಳು ಮಧ್ಯಂತರದಲ್ಲಿ ಬಂದು ಆ ಮನುಷ್ಯ ಕೆಟ್ಟ ಮನುಷ್ಯ ಆಗಿರೋದಿಲ್ಲ. ಅದು ಸ್ತ್ರೀಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು. ಮಧ್ಯಂತರದಲ್ಲಿ ಏನು ಘಟನೆಗಳಿಂದ ನಿರ್ಮಾಣ ಆಗುತ್ತೆ ಜೀವ, ಚಿಕ್ಕಂದಿನಿಂದ ಆ ರೀತಿಯಾಗಿ ಆಚರಣೆ ಇಲ್ಲ, ಅವರ ಕುಟುಂಬದಲ್ಲೂ ಇರೋದಿಲ್ಲ, ಆ ರೀತಿಯಾಗಿ ತಿಳ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವು ಪರಿಶೀಲನೆಯನ್ನು ಕೂಡ ಮಾಡ್ಬೋದು. ನಿಮ್ಮ ಬಗ್ಗೆ, ಅನ್ಯರ ಬಗ್ಗೆ ಕೂಡ ಪರಿಶೀಲನೆಯನ್ನು ನೀವು ಮಾಡ್ಬೋದು. ಚಿಕ್ಕಂದಿನಿಂದ ಆ ರೀತಿಯಾಗಿಲ್ಲ, ಯಾವುದೋ ಮಧ್ಯಂತರದಲ್ಲಿ ಅಂಥ ಘಟನಾವಳಿಗಳು ಬಂದು ಆ ರೀತಿಯಾಗಿ ಮನುಷ್ಯ ಬದಲಾಗ್ತಾನೆ ಅಂದರೆ ಒಂದು ಆತ್ಮದ ಹಾವಳಿ, ದೋಷ ಅಥವಾ ಜನರ ಕುತಂತ್ರಗಳು ಇರ್ತಾವೆ. ಅಸೂಯೆ, ವಂಚನೆ ಮಾಡ್ತಕ್ಕಂಥದ್ದು, ತಾಂತ್ರಿಕ ಮಾಂತ್ರಿಕ ವಾಮಾಚಾರ, ಆತ್ಮಗಳನ್ನು ಚೂಬಿಡೋದು, ಇಂತಹ ಸಮಸ್ಯೆಗಳು, ಇಂಥ ಘಟನೆಗಳ ಕಾರಣದಿಂದ ಮನುಷ್ಯ ಅಂದರೆ ಜೀವ ವಿಚಲಿತ ಆಗಿರುತ್ತೆ. ಒಂದು ಕೆಟ್ಟ ಚಟಗಳನ್ನು ಆಚರಣೆ ಮಾಡೋದು, ಕೆಟ್ಟ ನಡೆನುಡಿ, ಕೆಟ್ಟ ಮಾತು, ಕೆಟ್ಟ ಸಂಘಗಳು, ಸ್ನೇಹಿತರು, ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ ಹಾಗೆ ಅಂತಹ ಸಂಘ ಸಂಪರ್ಕ ಅಂತ ಘಟನೆಗಳಿಗೆ ಯಾವ ಜೀವಗಳು ಒಳಗಾಗಿರ್ತಾವೆ. ಅವರು ಯಾವುದೇ ವಯಸ್ಸಿನಲ್ಲಾಗಿರೋದು, ಒಂದು 10-15 ವರ್ಷ ನೀವು ತೊಗೊಂಡ ನಂತರ ಅದರ ನಂತರದಲ್ಲಿ ತೊಗೊಂಡ್ರೆ ಯಾವುದೇ ಮನುಷ್ಯನಲ್ಲಿ 15 ವರ್ಷದವರೆಗೂ ಕೂಡ ಅಂಥ ಆಚರಣೆಗಳಿಲ್ಲ. ನಂತರದಲ್ಲಿ ಆ ರೀತಿಯಾಗಿ ಆಚರಣೆಗಳು ಬಂದು ಆ ಕೆಟ್ಟ ನಡೆನುಡಿ ಅಥವಾ ಗುಣಲಕ್ಷಣಗಳು ಆಚರಣೆಗಳಿದ್ದಾವೆ ಅಂದರೆ ನೀವು ಗಮನಿಸಿ, ಚಿಕ್ಕಂದಿನಿಂದ ಇಲ್ಲದ್ದು ಪರಿಸ್ಥಿತಿಗೆ ಒಳಗಾಗಿ ಬಂದರೆ ಅಂಥ ಮನುಷ್ಯ ಕೆಟ್ಟ ಮನುಷ್ಯ ಆಗಿರೋದಿಲ್ಲ, ಪರಿಸ್ಥಿತಿಗೆ ಒಳಪಟ್ಟು ಆ ರೀತಿಯಾಗಿ ಆಗಿರ್ತಾರೆ. ಅವರನ್ನು ಒಳ್ಳೆಯವರು ಅಂತ ಕನ್ಸಿಡರ್ ಮಾಡ್ಬೋದು. ಹಾಗೆಯೇ ಅವರ ಗುಣದಲ್ಲಿ, ನಡತೆಯಲ್ಲಿ, ಕುಟುಂಬದಲ್ಲಿ ಕೆಟ್ಟ ಕಾರ್ಯಗಳು, ಕೆಟ್ಟ ಮನುಷ್ಯನಿಗೆ ಜೀವಕ್ಕೆ ತೊಂದರೆ ಬಾಧೆಯನ್ನು ಕೊಡ್ತಕ್ಕಂಥ ಆಚರಣೆಗಳು, ಇಂಥದ್ದೆಲ್ಲ ದುರ್ಬುದ್ಧಿ ಅಂತ ನಾವು ಕರೀತೇವೆ. ಇಂಥ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅಂತಹ ಜನರು ದುಷ್ಟ ಜನರು ಎಂದು ತಿಳಿದು ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡು ತಮ್ಮ ಸಕಾರಾತ್ಮಕ ದಾರಿಯಲ್ಲಿ ತಾವು ನಡೆಯಬಹುದು. ಅನುಕೂಲಕರವಾದಂತಹ ಈ ಉತ್ತಮವಾದಂಥ ಜೀವನ ಏನಿದೆ, ಮನುಷ್ಯ ಜೀವನ ಏನಿದೆ, ಇದರಲ್ಲಿ ಕಲ್ಯಾಣ ಮಾಡಿಕೊಳ್ಳುವತ್ತ ಅಂತಹ ಎಲ್ಲ ಹಾನಿಕಾರಕ ಜನ ಯಾರಿರ್ತಾರೆ ಅವರಿಗೆ ಅವರು ಮಾರಕ ಆಗಿರ್ತಾರೆ, ಅವರ ಕರ್ಮಗಳೇ ಅವರಿಗೆ ಬಾಧೆ ಕೊಡ್ತವೆ. ಅಂಥವರಿಂದ ದೂರ ಇದ್ಕೊಂಡು ನೀವು ದೈವಿಕ ಆಚರಣೆಗಳನ್ನು ಮಾಡಿ ಭಕ್ತಿ ಆಚರಣೆಯನ್ನು ಮಾಡ್ತಾ ಸಕಾರಾತ್ಮಕ ಕಾರ್ಯಗಳನ್ನು ನೀವು ಮಾಡಿಕೊಂಡು ಹೋದರೆ ಅಂಥ ಸಂದರ್ಭದಲ್ಲಿ ದುಷ್ಟ ಜನರಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನು ತಪ್ಪಿಸ್ಕೋಬೋದು. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಕೂಡ ಪತ್ತೆ ಮಾಡಿ ಜೀವನದಲ್ಲಿ ಒಂದು ಸಮಸ್ಯೆಗಳಿಲ್ಲದೆ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೂ ಕೂಡ ನೀವು ಕಾರಣವನ್ನು ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.